ಹಾಯ್, ಹಲೋ, ನಮಸ್ಕಾರ ಎಲ್ಲ ಬಿಗ್ ಬಾಸ್ ಇಷ್ಟಪಡೋ ಸ್ನೇಹಿತರಿಗೆ. ಎಲ್ಲ ಸೀಸನ್ಗಿಂತ ಈ ಸಲದ ಬಿಗ್ ಬಾಸ್ ಸೀಸನ್ ತುಂಬಾನೇ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂದ್ರೆ ಈ ಸಲ ಕನ್ನಡ ನಾಡು ಸಂಸ್ಕೃತಿಗೆ ಹೆಚ್ಚಿನ ಪ್ರಿಫರೆನ್ಸ್ ಕೊಟ್ಟಿದ್ದು, ಈ ಸಲ ಬಿಗ್ ಬಾಸ್ ಹೌಸ್ ಮಾತ್ರ ಸಖತ್ ಯೂನಿಕ್ ಆಗಿದೆ. ಎಂಟ್ರೆನ್ಸ್ನಲ್ಲಿ ಮೈಸೂರು ಅರಮನೆ ಹೋಲೋ ರೀತಿ ಬಿಲ್ಡ್ ಮಾಡಿದ್ದು ಸಖತ್ ಕಲರ್ಫುಲ್ ಆಗಿದೆ. ಇನ್ನು ಮನೆಯೊಳಗೆ ಮಾಡರ್ನ್ ಕಂಬಳದ ಡ್ರಾಯಿಂಗ್ ಮಾಡಿದ್ದು ಆಧುನಿಕ ಟಚ್ ಸೂಪರ್ ಆಗಿದೆ. ನೆಕ್ಸ್ಟ್ ಕಾರ್ನರ್ನಲ್ಲಿ ದಸರಾ ಆನೆ ಮೇಲೆ ಅಂಬಾರಿ ಹೊತ್ತಿರೋ ಡಿಸೈನ್ ಮಾಡಿದ್ದು ಮೈಂಡ್ ಬ್ಲೋಯಿಂಗ್ ಆಗಿದೆ ಅನ್ಬೋದು. ಇನ್ನು ಲಿವಿಂಗ್ ಏರಿಯಾದಲ್ಲಿರೋ ವಾರದ ಕತೆ ದಿನ ಕಂಟೆಸ್ಟೆಂಟ್ ಕೂರೋ ಜಾಗದಲ್ಲಿರೋ ಟಿವಿ ಹಿಂದೆ ಒಂದು ಕಣ್ಣಿನ ಡಿಸೈನ್ ಮಾಡಿರೋದಂತೂ ಎಕ್ಸಲೆಂಟ್ ಅನ್ಬೋದು. ಹಾಗೆ ನಮ್ಮ ಹೆಮ್ಮೆಯ ವಿಜಯನಗರದ ಮೇನ್ ಅಟ್ರಾಕ್ಷನ್ ಆಗಿರೋ ಹಂಪಿ ಕಲ್ಲಿನ ರಥದಲ್ಲಿ ತಾಯಿ ಭುವನೇಶ್ವರಿ ಅನುಕರಣೆ ಮಾತ್ರ ನಮ್ಮೆಲ್ಲ ವಿಜಯನಗರದ ಮಂದಿಗೂ ಹಾಗೂ ನಾಡಿನ ಸಂಸ್ಕೃತಿ ಇಷ್ಟಪಡೋ ಪ್ರತಿಯೊಬ್ಬರಿಗೂ ಇಷ್ಟ ಆಗೋದು ಪಕ್ಕಾ ಅಂತ ಹೇಳ್ಬೋದು. ಇನ್ನು ಬೇಲೂರು, ಹಳೆಬೀಡು, ಚನ್ನಪಟ್ಟಣ ಬೊಂಬೆಗಳು ಹಾಗೂ ಸ್ವಿಮ್ಮಿಂಗ್ ಏರಿಯಾದಲ್ಲಿನ ಔಟ್ಲುಕ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಓವರ್ ಆಲ್ ಈ ಸಲದ ಬಿಗ್ ಬಾಸ್ ಮನೆ ಮಾತ್ರ ಸೂಪರ್ ಡೂಪರ್ ಅಂತಾನೆ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ಅಪ್ಡೇಟ್ಸ್ಗಾಗಿ RV Updates YouTube ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ.